ಶುಭೋದಯ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಎಲ್ಲರದ್ದು ಟೀ ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ಮರಿದೆ ಎಂದಿನಂತೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಬೆಳಗ್ಗೆನೇ ಸ್ನೇಹಿತರೆ, ಬೆಳಗ್ಗೆ ಅಂತಂದರೆ ಇದು ಬಂದ್ಬಿಟ್ಟು ಏಳುವರೆ ಟೈಮ್ ಆಗ್ತಾಯಿದೆ ಸ್ನೇಹಿತರೆ. ಅಷ್ಟಕ್ಕೇ ಇಷ್ಟು ಬಿಸಿಲಿದೆ ನೋಡಿ. ಈಗ ಮತ್ತೆ ಬಿಸಿಲು ಪ್ರಾರಂಭ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಮಳೆ ಕಡಿಮೆನೇ ಬಂದಿದ್ದು ಕಡಿಮೆ, ಅದರಲ್ಲಿ ಈಗಂತೂ <laughs> ಮಳೆ ಬರ್ತಾನೆ ಇಲ್ಲ. ಹಾಗಾಗಿ ತುಂಬಾ ಬಿಸಿಲು ಮತ್ತು ಹಾಗೆಯೇ ಸೆಕೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ತಿರ್ಗಾ ಮತ್ತೆ ಏರ್ ಕೂಲರೆಲ್ಲ ಪ್ರಾ ಹಾಕ್ಕೊಳ್ಬೇಕು ಅನ್ನಿಸ್ತಾ ಇದೆ. ಅಷ್ಟು ಸಿಕ್ಕಾಪಟ್ಟೆ ಒಂಥರ ಹಬೆ ಹಬೆ ಆದಂಗೆ ಅನ್ನಿಸ್ತಾ ಇರುತ್ತೆ. ಮೇಲ್ಗಡೆ ಹೋಗಿ ಕುತ್ಕೊಳ್ಳೋಣ ಅಂತಂದ್ರೆ ಅಲ್ಲೂ ಅದೇ ರೀತಿಯಾಗಿ, ಯಾಕಂದರೆ ಬಿಸಿಲುದೆಲ್ಲ ಇದಾಗ್ತಾ ಇರುತ್ತಲ್ವ, ಹಾಗೆ ಏನು ಮಾಡೋದಕ್ಕೆ ಆಗೋದಿಲ್ಲ. ನಂತರದಲ್ಲಿ ಹೂವು ಎಲ್ಲ ಸ್ವಲ್ಪ ಆಗಿತ್ತಲ್ವ, ಮತ್ತು ಬಿಸಿಲಿಗೆ ಏನಾಗ್ಬಿಡುತ್ತೆ, ಹೂಗಳೆಲ್ಲ ಗಿಡದಲ್ಲಿ ಹಾಗೆ ಬಿಟ್ಟು ನಂತರ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ತೊಗೊಂಡು ಬರೋಣ ಅಂತಂದರೆ ಎಲ್ಲ ಬಿಸಿಲಿಗೆಲ್ಲ ಬಾಡೋಗಿರೋ ಥರ ಆಗಿಬಿಡುತ್ತೆ. ಹಾಗಾಗಿ ಬಿಸಿಲು ಬೀಳತ್ತೆ ಸ್ವಲ್ಪ ಹೋಗಿ ತೊಗೊಂಡು ಬರ್ತೀವಿ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಪಲಾವ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಸಂಡೇದು, ಮಗನಿಗೆ ಸಂಡೇನೂ ಕ್ಲಾಸ್ ಇತ್ತು, ಹಾಗಾಗಿ ಪಲಾವ್ ಮಾಡೋಣ ಅಂತೇಳಿ ತಿನ್ನಬೇಕು ಅನ್ನಿಸ್ತಾ ಇತ್ತು. ತರಕಾರಿ ಎಲ್ಲ ಕಡಿಮೆ ಇತ್ತು, ಆದರೂ ಪರವಾಗಿಲ್ಲ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ಚಿಕ್ಕದೊಂದು ಕಡಾಯಿ ಇಟ್ಕೊಂಡು ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಹಸಿಮೆಣ್ಸಿಕಾಯಿ, ಈರುಳ್ಳಿ, ಟೊಮೊಟೊ ಇದನ್ನೆಲ್ಲದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಏನು ಚಕ್ಕೆ, ಲವಂಗ ಈ ರೀತಿಯಾಗೆಲ್ಲ ಬರುತ್ತಲ್ವ ಮೆಣಸು, ಅದನ್ನು ಎಲ್ಲ ಸೊ ಒಂದೊಂದು ಎರಡೆರಡೇ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಒಂದೊಂದು ಸಲ <clears throat> ಹಸಿದೇನಿರುತ್ತಲ್ವ ಅದನ್ನು ಈರುಳ್ಳಿ ಎಲ್ಲ ಡೈರೆಕ್ಟ್ ಹಾಗೇನೆ ಮಿಕ್ಸಿ ಮಾಡಿಕೊಂಡು ಮಾಡಿದ್ರೆ ಅದು ಒಂಥರ ರುಚಿ ಬರುತ್ತೆ. ಈ ರೀತಿ ಮಾಡಿದಾಗ ಇದು ಒಂಥರ ರುಚಿಯಾಗಿ ಬರುತ್ತೆ ಸ್ನೇಹಿತರೆ. ಆ ಥರನೂ ಮಾಡ್ತಿರ್ತೀನಿ, ಇದನ್ನು ಮಾಡ್ತಿರ್ತೀನಿ. ಒಂದು ಯಾವಾಗ ಯಾವ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ ಆ ರೀತಿಯಾಗಿ. ನಂತರ ನೋಡಿ ಅದೆಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಇದು ಕೊಬ್ಬರಿ ತುರಿನೂ ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ಬೆಳ್ಳುಳ್ಳಿ ಇದೆಲ್ಲ ಫ್ರೈ ಮಾಡ್ಕೊಳ್ಬಾರ್ದು, ಇನ್ನೂ ಕೊಬ್ಬರಿ ಫ್ರೈ ಮಾಡ್ಕೊಳ್ಬೇಕು, ಬೆಳ್ಳುಳ್ಳಿ ಅದೆಲ್ಲ ಫ್ರೈ ಮಾಡ್ಕೊಳ್ಳೋದು ಬೇಡ. ಯಾಕಂದರೆ ಅದ್ರ ಬಿಸಿಗೆ ಇದಾಗೋಗುತ್ತೆ ಅನ್ನೋದಕ್ಕೋಸ್ಕರ ಕೊಬ್ಬರಿ ಹಾಕ್ಕೊಂಡು ತಿರುಗಿಸ್ಕೊಂಡಿದ್ದೀನಿ. ಸ್ವಲ್ಪ ಗಸಗಸೆ ಅದೆಲ್ಲದನ್ನು ಹಾಕ್ಕೊಂಡಿದ್ದೀನಿ. ಅದು ತಣ್ಣಗಾಗಲಿ, ತಣ್ಣಗಾಗೋದಕ್ಕೆ ಬಿಟ್ಟು ನಂತರದಲ್ಲಿ ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಚಕ್ಕೆ ಮತ್ತು ಶಾಜೀರ ಮಸಾಲ ಅಂತ ಸಿಗುತ್ತಲ್ವ, ಅದು ಹಾಕ್ಕೊಂಡಿದ್ದೀನಿ. ಹಾಗೆ ಪಲಾವ್ ಎಲೆ ಅದು ಫ್ರೈ ಮಾಡೋದಕ್ಕೂ ಹಾಕ್ಕೊಂಡಿದ್ದೀನಿ. ಇದನ್ನು ಪಲಾವ್ ಎಲೆನ ಅದನ್ನು ಹೇಳೋದು ಮರ್ತುಬಿಟ್ಟೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆಯೇ ಏಲಕ್ಕಿ, ಏಲಕ್ಕಿನ ಫ್ರೈ ಮಾಡೋದಕ್ಕೂ ಏನು ಹಾಕ್ಕೊಳ್ಬೇಕು ರುಬ್ಬೋದಕ್ಕೆ. ನಂತರ ಇದಕ್ಕೂ ಒಂದೆರಡು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ, ಒಂದೆರಡೆರಡು ಹಾಕ್ಕೊಂಡಿದ್ದೀನಿ ಅಷ್ಟೇ. ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ, ಅದ್ರ ಫ್ಲೇವರ್ ಚೆನ್ನಾಗಿ ಬರ್ತಾ ಇರುತ್ತಲ್ವ, ಹಾಗಾಗಿ. ನಂತರದಲ್ಲಿ ಅದೆಲ್ಲ ಸ್ವಲ್ಪ ಬಾಡಿಸ್ಕೊಂಡು ಒಂದೆರಡು ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಸೇರಿಸ್ಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು.
ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿದ ನಂತರದಲ್ಲಿ ನಾವು ಟೊಮೊಟೊ ಸೇರಿಸ್ಕೊಳ್ಳೋಣ. ಒಂದೆರಡು ಟೊಮೊಟೊ ಹಾಕ್ಕೊಳ್ಳಿ, ನಾನು ಒಂದೇ ಹಾಕ್ಕೊಂಡಿದ್ದೀನಿ. ಅಷ್ಟರಲ್ಲಿ ಮಗ ಹಾಲು ಕುಡಿತಾ ಇದ್ನ, ತೋರಿಸ್ತಾ ಇದ್ದೇನೆ ನೋಡಿ. ಹಾಗೆಯೇ ಅದು ಎಲ್ಲ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಕಡಲೆಕಾಳು ಹಾಗೆ ಬಟಾಣಿ ಕಾಳನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಬೇಕಂದರೆ ಕಡಲೆಕಾಳು ಬೇಡ ಅಂದರೆ ಸ್ಕಿಪ್ ಮಾಡಿ ಬರೀ ಬಟಾಣಿ ಕಾಳು ಅಷ್ಟನ್ನೇ ಸೇರಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಮಗೆ ಇಷ್ಟ ಆಗೋದ್ರಿಂದ ಎರಡನ್ನೂ ಸೇರಿಸ್ಕೊಳ್ತೀವಿ. ನನ್ನ ನಂತರದಲ್ಲಿ ಅದನ್ನು ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿರುವಂಥ ಆಲೂಗೆಡ್ಡೆ ಸ್ನೇಹಿತರೆ, ಇದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಏನಪ್ಪ ಅಂತಂದರೆ ನಾವು ಒಗ್ಗರಣೆಯಲ್ಲಿ ಯಾವ ರೀತಿಯಾಗಿ ಬಾಡಿಸ್ಕೊಳ್ತೀವಲ್ವ ಆ ರೀತಿಯಾಗಿ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇಲ್ಲ ಅಂತಂದರೆ ನಾವು ಹಾಗೆ ಸುಮ್ಮನೆ ಹಸಿ ಬಿಸಿ ಥರ ಮಾಡೋದು ಅಂದರೆ ಇದಾಗಿರಲ್ಲ, ಬೆಂದಿರಲ್ಲ ಅನ್ನೋದಕ್ಕೋಸ್ಕರ. ನಂತರದಲ್ಲಿ ಅದೊಂದು ಕಡೆ ಫ್ರೈ ಆಗ್ತಾಯಿತ್ತು, ಇನ್ನೊಂದು ಕಡೆ ಮಸಾಲೆ ರುಬ್ಬೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಂದುಬಿಟ್ಟು ಎಲ್ಲ ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ ಎಲ್ಲದನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ಒಂದು ಹಾಕಿದ ತಕ್ಷಣವೇ ಒಂದು ಫ್ಲೇವರ್ ಬರ್ತಾಯಿತ್ತು ಸ್ನೇಹಿತರೆ. ಹಿಂಗೆ ತಿರುಗಿಸಿದಾಗ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಅಂದರೆ ನಿಜವಾಗ್ಲೂ ಹಾಗೆ ತಗೊಂಡು ತಿಂದ್ಬಿಡ್ಬೇಕು ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ನಾವು ಹಬ್ಬಗಳಲ್ಲಿ ಎಲ್ಲ ಫಂಗ್ ಏನಾದರೂ ಇದು ಪಲ್ಯ ಮಾಡ್ತೀವಿ ನೋಡಿ, ಕಡಲೆಕಾಳು ಬಟಾಣಿ ಕಾಳದು ಎಲ್ಲ ಹಾಕಿ, ಆಲೂಗಡ್ಡೆ ಬದನೆಕಾಯಿ ಹಾಕಿ ಆ ರೀತಿಯಾಗಿ ಬರ್ತಾಯಿತ್ತು ಸ್ನೇಹಿತರೆ. ತುಂಬಾ ಸಖತ್ತಾಗಿದ್ದು. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಅಕ್ಕಿ ತೊಳೆದ್ಬಿಟ್ಟು ಒಂದೆರಡು ಗ್ಲಾಸು ಅಕ್ಕಿ ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಸೇರಿಸಿದ್ರೆ ಸರಿ ಹೋಗುತ್ತೆ. ಬೇಕಂದರೆ ಇನ್ನೊಂದು ಸ್ವಲ್ಪ ಕಡಿಮೆನೂ ಇಟ್ಕೊಳ್ಬೋದು ಸ್ನೇಹಿತರೆ ನೀರು. ನಮಗೆ ಅಂತಂದರೆ ಸ್ವಲ್ಪ ಮೆತ್ತಗೇನೆ ಇರಬೇಕು, ತೀರಾ ಇಷ್ಟು ಉದುದ್ರಾಗಿ ಇಷ್ಟಪಡೋದಿಲ್ಲ. ಹಾಗಾಗಿ ನಾಲ್ಕು ಗ್ಲಾಸ್ ನೀರು ಸೇರಿಸ್ಕೊಳ್ತೀನಿ ಸ್ನೇಹಿತರೆ. ಇಷ್ಟನ್ನು ಚೆನ್ನಾಗಿ ಎಲ್ಲ ಮಸಾಲೆ ಎಲ್ಲ ಅದಕ್ಕೂ ಅಕ್ಕಿಗೆ ಒಂದೋ ಥರ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಕೈ ಆಡಿಸ್ಕೊಂಡು ನಂತರದಲ್ಲಿ ನೀರನ್ನು ಹಾಕ್ಕೊಳ್ಬೇಕು. ನಾವು ಏನಾದರೂ ಅಕ್ಕಿ ಸೇರಿಸಿ ಹಾಗೇ ಕೈ ತಿರುಗಿಸ್ಲಂಗೆ ಹಂಗೆ ಬಿಟ್ವಿ ಅಂದರೆ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರಬೇಕು. ನಂತರದಲ್ಲಿ ಎಲ್ಲ ನೀರು ನೋಡಿ ಈ ರೀತಿಯಾಗಿ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ಉಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ನೋಡಿ ನಿಮಗೆ ಟೇಸ್ಟ್ ಗೊತ್ತಾಗುತ್ತೆ. ಹಾಕ್ಕೊಂಡು ನೋಡಿ ನಂತರದಲ್ಲಿ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಹಾಕಿಸು ಅಂದರೆ ಪಲಾವು ಈ ರೀತಿಯಾಗಿ ಬಿಸಿ ಬಿಸಿಯಾಗಿರುವಂಥದ್ದು ರೆಡಿಯಾಗುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಬಂದಿತ್ತು. ಇದ್ರ ಜೊತೆಗೆ ಮೊಸರು ಬಜ್ಜಿ ಮಾಡ್ಕೊಂಡ್ವಿ ಅಂತಂದರೆ ಇನ್ನೂ ಸಖತ್ತಾಗಿರುತ್ತೆ ಸ್ನೇಹಿತರೆ. ಅದನ್ನು ಮಾಡ್ಕೊಂಡಿದ್ವಿ. ನಾನು ಏನೋ ಕೆಲಸ ಮಾಡ್ತಾಯಿದ್ದೆ ಅನಿಸುತ್ತೆ, ನನ್ನ ಮಗ ಅಷ್ಟರಲ್ಲಿ ಅವ್ರ ಅಪ್ಪಾಜಿ ಕೇಳ್ತಾಯಿದ್ರು ಅಂತೇಳಿ ಟಿಫನ್ ಹಾಕ್ಕೊಡ್ತಾ ಇದ್ದಾನೆ ನೋಡಿ ಸ್ನೇಹಿತರೆ. ಮಗ ಅಲ್ಲೇ ಸ್ಕೂಲಿಗೆ ಹೋಗ್ಬಿಟ್ಟಿದ್ನಲ್ವ, ಅವನಿಗೆ ಬಾಕ್ಸಿಗೆಲ್ಲ ಹಾಕಿ ಕೊಟ್ಟಿದ್ದು. ಹಾಗಾಗಿ ಅವ್ರ ಅಪ್ಪಾಜಿಗೆ ಮಗನೇ ಹಾಕ್ಕೊಡ್ತಾ ಇದ್ದಾನೆ ಈ ರೀತಿಯಾಗಿ. ಒಟ್ಟಾರೆ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ತಿಳಿಸಿ.
ನಾವು ಟಿಫನ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಾಕಿ ಎಲ್ಲ ಆಗಿದ್ದ ನಂತರದಲ್ಲಿ ಡಿ ಮಾರ್ಟಿಗೆ ಹೋಗಿ ಬರೋಣ ಅಂತೇಳಿ ಬಂದಿದ್ದೀವಿ ಸ್ನೇಹಿತರೆ. ನನ್ನ ಮಗ ಬಂದ್ಬಿಟ್ಟು ಮಾರ್ಕೆಟಿಗೆ ಹೋಗೋಣ, ಡಿ ಮಾರ್ಟ್ಗೆ ಹೋಗೋಣ, ವಿಶಾಲ್ ಮಾರ್ಟಿಗೆ ಹೋಗೋಣ ಈ ರೀತಿಯಾಗಿ ಹೇಳ್ತಾನೇ ಇರ್ತಾನೆ ಸ್ನೇಹಿತರೆ. ಹಾಗಾಗಿ ಅಂದರೆ ಅವನಿಗೆ ಏನಾದರೂ ಬೇಕಾಗಿತ್ತು ಅಂತಂದರೆ, ಇಲ್ಲಾಂದ್ರೆ ಅವ್ರ ಫ್ರೆಂಡ್ಸ್ ಯಾರಾದರೂ ಏನಾರು ತೊಗೊಂಡು ಬಾ ಅಂತ ಅಂದಾಗ ತೊಗೊಂಡು ಬಾ ಅಮೌಂಟ್ ಕೊಡ್ತೀವಿ ಅಂತ ಹೇಳಿರ್ತಾರೆ. ಅಂಥ ಟೈಮಲ್ಲಿ ಹೋಗಿ ಬರೋಣ ಅಂತ ಹೇಳ್ತಾ ಇರ್ತಾನೆ. ಕರ್ಕೊಂಡು ಹೋಗಿ ಬರ್ತೀವಿ ಸ್ನೇಹಿತರೆ. ಒಬ್ಬೊಬ್ಬನ್ನೇ ಅಂತೂ ಕಳ್ಸೋದಿಲ್ಲ, ಸ್ವಲ್ಪ ಜೊತೆಯಲ್ಲಿ ಯಾರ ನಾನಾರ ಹೋಗಿರ್ತೀನಿ, ಇಲ್ಲ ಅವ್ರ ಪಪ್ಪ ಆದರೂ ಹೋಗಿರ್ತಾರೆ. ಹೆಚ್ಚಿಗೆ ಅವರೇನೆ ಗಾಡಿ ಮೇಲೆ ಕರ್ಕೊಂಡು ಹೋಗಿ ಬಂದುಬಿಡ್ತಾರೆ. ನಾನು ಸ್ವಲ್ಪ ಕಡಿಮೆ. ನನಗೇನಾದರೂ ತೊಗೊಳ್ಬೇಕು ಅಂತ ಇದ್ದಾಗ ಬಾಮ್ಮ ನಿನಗೆ ಇದು ಬೇಕಂತ ಹೇಳ್ತಿದ್ದಲ್ವ, ರಜೆ ಇದೆ ಹೋಗಿ ಬರೋಣ ಬಾ ಅಂತೇಳಿ ಕರ್ಕೊಂಡು ಹೋಗಿರ್ತಾನೆ, ಹೋಗಿ ಬರ್ತೀವಿ. ಹಾಗೆಯೇ ಒಂದು ರೌಂಡೆಲ್ಲ ನೋಡ್ತಾ ಇದ್ದಾನೆ. ಇಲ್ಲಿ ಬ ಟೆಡ್ಡಿ ಇವು ಬೊಂಬೆಗಳೆಲ್ಲ ಇದಾವಲ್ವ, ಅದನ್ನೆಲ್ಲ ಹಿಡ್ಕೊಂಡೆಲ್ಲ ನೋಡ್ತಾ ಇದ್ದೆ. ಒಂದೆರಡು ಫೋಟೋಗಳು ತೆಗೆದೆ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದೆಲ್ಲ ಆಟ ಆಡೋದು, ಹಾಗೆಯೇ ಬಟ್ಟೆಗಳು ಎಲ್ಲ ಇದು ಮಾಡ್ತಾ ಇರ್ತಾನೆ. ಅವನಂತೂ ಏನು ತೊಗೊಳ್ಬೇಕಂದ್ರೂ ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟನ್ನೇ ತೊಗೊಳ್ಬೇಕು. ಅದಕ್ಕಿಂತ ಹೆಚ್ಚಿಗೆ ತೊಗೊಂಡ್ವಿ ಅಂತಂದರೆ ಅದನ್ನು ಕೈಯಾಗಿಂದ ಕಿತ್ತುಬಿಟ್ಟು ತೆಗೆದು ಅಲ್ಲಿಗೆ ಹಾಕ್ತಾ ಇರ್ತಾನೆ ಅದ್ರ ಜಾಗಕ್ಕೆ. ಅಂಥ ಪಾರ್ಟಿ ನನ್ನ ಮಗ. ಅದೆಲ್ಲ ಯಾಕಮ್ಮ ಬೇಕು, ಸಾಕಿರೋದೆ ನಡಿ ಹೋಗೋಣ ಅಂತ ಇರ್ತಾನೆ. ಹಾಗಾಗಿ ಮತ್ತೆ ಇಲ್ಲಿ ಬಂದಾಗ ನೋಡಿ, ಈ ಇದ್ರಲ್ಲಿ ಬಂದಾಗ ಎಲ್ಲ ಹೇಳ್ ತೋರಿಸ್ತಾ ಇದ್ದಾನೆ. ನೋಡಮ್ಮ ಇಲ್ಲಿ ಬಾಟ್ಲಿ ಎಷ್ಟು ಚೆನ್ನಾಗಿದೆ, ಗಾಜಿಂದು ಕಪ್ಗಳು ಎಷ್ಟು ಚೆನ್ನಾಗಿದೆ ಅಂತೇಳಿ ಎಲ್ಲ ತೋರಿಸ್ತಾ ಇರ್ತಾನೆ. ಬೇಡಪ್ಪ ನನಗೆ ಸಾಕಿರೋದೆ ಅಂತ ಹೇಳ್ತಾ ಇರ್ತೀನಿ. ಹೇಳಿದ್ರಂದ್ರೆ ಇಲ್ಲಿ ಸ್ಟೀಲ್ ಐಟಮ್ಸ್ ನೋಡಿ, ಇದು ಬಂದ್ಬಿಟ್ಟು ಸ್ವಲ್ಪ ಕ್ವಾಲಿಟಿ ಏನು ಅಷ್ಟು ಚೆನ್ನಾಗಿರಲಿಲ್ಲ, ಸುಮ್ಮನೆ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಹಾಗೆ ಇದೆಲ್ಲ ಸೂಟ್ ಕೇಸ್ಗಳು ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ವಿಶಾಲ್ ಮಾರ್ಟಲ್ಲೂ ತುಂಬಾ ವಿಶಾಲ್ ವಿಶಾಲ್ ಮಾರ್ಟ್ ಹೆಸರಿದ್ದಂಗೆ ವಿಶಾಲವಾಗಿ ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲದನ್ನು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಪ್ಲೇಟ್ಸ್ಗಳು, ಹಾಗೆ ಇವು ಬಟ್ಲುಗಳು. ಇದು ಮಾತ್ರ ಕಂಪ್ನಿವಲ್ವ, ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಹಾಗೆ ರೇಟೂ ಹಾಗೇ ಇರುತ್ತೆ ಸ್ನೇಹಿತರೆ. ನಮ್ಮ ಇಷ್ಟ, ತೊಗೊಳ್ಳೋ ಅಂಥವ್ರು ತೊಗೊಳ್ತಾ ಇರ್ತಾರೆ. ನಮಗಂತಂದರೆ ಇರೋದ್ರಲ್ಲೇ ಸಾಕಪ್ಪ ಅಂತ ನಾವು ಅಂದ್ಕೊಂಡಿದ್ದೀವಿ. ಹಾಗೆಯೇ ಇದು ಬಂದ್ಬಿಟ್ಟು ಎಲ್ಲ ಲೋಟಗಳು ಈ ರೀತಿಯಾಗಿದೆ ನೋಡಿ, ತೋರಿಸ್ತಾ ಇದ್ದೀನಿ. ತೊಗೊಳ್ತೀನಮ್ಮ ಅಂತೇಳಿ, ಬೇಡಪ್ಪ ಮನೇಲಿರೋದೇ ಸಾಕು ಅಂತ ಹೇಳ್ತಾ ಇದ್ದೆ. ಹಾಗೆಯೇ ಟೀ ಕಪ್ಗಳು ಈ ಥರದ್ದು ಎಲ್ಲದೂ ಇದೆ ಸ್ನೇಹಿತರೆ. ನಮ್ಮನೇಲಿ ಡಿ ಮಾರ್ಟ್ ಏನು ಸ್ಟಾರ್ಟಿಂಗ್ ಓಪನ್ ಆಯ್ತಲ್ವ, ಓಪನ್ ಆಗಿದ್ದಾಗಲೇ ನಾನು ಚಿಕ್ಕ ಚಿಕ್ಕದು ಕೇಳ್ತೀನಲ್ವ ಗ್ಲಾಸ್, ಅದನ್ನು ತೋರಿಸ್ತಾ ಇದ್ದೆ ನೋಡಿ. ಈ ರೀತಿಯಾಗಿರೋ ಕಪ್ಪೆಲ್ಲ ಡಿ ಮಾರ್ಟ್ ಇದ ಓಪನ್ ಆಗಿದ್ದಾದಮೇಲೆ ಅವಾಗ ಚೆನ್ನಾಗಿ ಇತ್ತು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ರು. ಈ ಥರದ್ದು ಇದೆ ಸ್ನೇಹಿತರೆ. ಈ ಥರ ಎಲ್ಲ ಗ್ಲಾಸ್ಗಳೆಲ್ಲ ಇದ್ದಾವೆ. ಆದರೆ ಟೀ ಕುಡಿಯೋ ಕಪ್ಗಳು ಮೇಲೆ ಎತ್ತಿಟ್ಬಿಟ್ಟಿದ್ದೀನಿ, ಸುಮ್ಮನೆ ಜಾಗ ಇಲ್ಲ ಮತ್ತು ಎಲ್ಲಿ ಇಟ್ಕೊಳ್ಬೇಕು ಅವೆಲ್ಲ ಅಂತ ಹೇಳ್ಬಿಟ್ಟು ಕಟ್ಟಿಡೋ ಪರಿಸ್ಥಿತಿ ಇದೆ, ಏನು ಮಾಡೋದಕ್ಕಾಗಲ್ಲ. ಹಾಗೆಯೇ ಡಿ ಮಾರ್ಟಲ್ಲಿ ಒಂದು ಸ್ವಲ್ಪ ಇದನ್ನು ತೊಗೊಂಡಿದ್ವಲ್ವ, ಅಲ್ಲೇ ಇದಕ್ಕೂ ಇಲ್ಲೇ ಇದಕ್ಕೂ ಪ್ರೈಸ್ ಎಷ್ಟಿದೆ, ಹಾಗೆಯೇ ಕ್ವಾಲಿಟಿ ಯಾವ ರೀತಿ ಇದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ನನ್ನ ಮಗ ಬಂದುಬಿಟ್ಟು ನೋಡಮ್ಮ ಅಂತೇಳಿ.
ಹಾಗೆಯೇ ನಮಗೇನು ಬೇಕಿತ್ತು ಅಂತೇಳಿ ಅದನ್ನೊಂದೇ ತೊಗೊಂಡಿದ್ದು ಸ್ನೇಹಿತರೆ. ಅಷ್ಟು ಬಾಲೆಲ್ಲ ಚೆನ್ನಾಗಿಲ್ಲ ಅಂತೇಳಿ ತೊಗೊಳ್ಳಿಲ್ಲ ಅವನು. ಯಾವುದೋ ಅದು ಬೇರೆದಿದು ಬೇಕಂತೇಳಿ ನೆಕ್ಸ್ಟ್ ಡೇ ಮಾರ್ಕೆಟಿಗೆ ಹೋಗಿದ್ದಾಗ ತೊಗೊಂಡು ಬಂದ್ವಿ. ನೋಡ್ತಾ ಇದ್ದೆ ನೋಡಿ, ಚೆಕ್ ಮಾಡಿ ಚೆನ್ನಾಗಿಲ್ಲ ಅಂತೇಳಿ ಬಿಟ್ಬಿಟ್ಟ. ನಂತರದಲ್ಲಿ ಏನಾದರೂ ತೊಗೊಳಪ್ಪ ಇರಲಿ ಅಂತಂದರೆ ಬೇಡಮ್ಮ ಅಂತೇಳಿ ಏನು ತೊಗೊಂಡಿಲ್ಲ. ಒಂದು ಇದ್ರ ಮಾತ್ರ ಒಂದು ಜೊತೆ ಹೂವಿಂದು ಇದು ಥರ ಪಾಟ್ ಥರ ಬರುತ್ತಲ್ವ, ಅದು ತೊಗೊಂಡ್ವಿ. ಅದೆರಡನ್ನ ತೊಗೊಂಡು ಬಂದುಬಿಟ್ಟು ನೆಕ್ಸ್ಟಿಗೆ ಬರುತ್ತೆ ಸ್ನೇಹಿತರೆ, ನೋಡಿ ಗೊತ್ತಾಗುತ್ತೆ. ಮತ್ತು ಡಿ ಮಾರ್ಟಲ್ಲೆಲ್ಲ ಸ್ವಲ್ಪ ಐಟಮ್ಸು ತೊಗೊಂಡಿದ್ವಿ. ತೊಗೊಂಡು ಹಾಗೆಯೇ ಬಂದುಬಿಟ್ವಿ ಸ್ನೇಹಿತರೆ. ಈ ರೀತಿಯಾಗಿದೆ ಬಟ್ಟೆ ಎಲ್ಲದು ಹೆಣ್ಮಕ್ಳಿಗೆ ಅಂತಂದರೆ ತುಂಬಾ ಚೆನ್ನಾಗಿರೋದು ಸಿಗುತ್ತೆ ಸ್ನೇಹಿತರೆ. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಚಿಕ್ಕ ಚಿಕ್ಕ ಮಕ್ಳುಗಳಿಗೆ, ಗಂಡು ಮಕ್ಳಿಗೂ ಅಷ್ಟೇ ಹೆಣ್ಮಕ್ಳಿಗೂ ಅಷ್ಟೇ ತುಂಬಾ ಚೆನ್ನಾಗಿರೋದು ಬಟ್ಟೆಗಳಿರುತ್ತೆ. ಡ್ರೆಸ್ಸೂ ಅಷ್ಟೇ ತುಂಬ ಚೆನ್ನಾಗಿರ್ತದೆ. ನಾನು ಹೇಳ್ತಾ ಇರ್ತೀನಿ, ನೋಡೋ ಎಷ್ಟು ಚೆನ್ನಾಗಿದೆ ಅಂತಂದರೆ ಹೇಳ್ತಾ ಇರ್ತಾನೆ, ನೀನು ಏನು ಹೆಣ್ಮಕ್ಳು ಇಲ್ಲಲ್ಲ ಸುಮ್ಮನೆ ನೋಡಿ ನಡಿ ನೋಡ್ಬೇಡ ಅವನ್ನೆಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆಯೇ ನೆಕ್ಸ್ಟ್ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ ಸ್ನೇಹಿತರೆ. ನೋಡಿ ಹೊರಗಡೆ ಎಷ್ಟೆಲ್ಲ ಜನ ಇದ್ದಾರೆ, ಏನು ಕತೆ ಅಂತೇಳಿ ತುಂಬಾ ಗಜಿ ಗಿಜಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನೋಡ್ಕೊಂಡ್ಬಂದ್ವಿ. ಡಿ ಮಾರ್ಟ್ ಶಾಪಿಂಗ್ ಹೋದಾಗ ತೊಗೊಂಡು ಬಂದಿದ್ದಂಥದ್ದು ಸ್ನೇಹಿತರೆ. ನೋಡಿ, ಇದು ಒಂದು ಬೇಕಾಗಿತ್ತು ಒಗ್ಗರಣೆ ಎಲ್ಲ ಹಾಕೋದಕ್ಕೆ, ಹಾಗಾಗಿ ಈ ರೀತಿಯಾಗಿದೆ ತೊಗೊಂಡು ಬಂದೆ. ಇದು ಒನ್ ಫಾರ್ಟಿ ನೈನ್ ಇದೆ. ಇದು ಚೆನ್ನಾಗಿದೆ. ತುಂಬ ದಿನದಿಂದ ತೊಗೊಳ್ಬೇಕು ಅಂತ ಇದ್ದೆ, ಹಾಗೆ ಬರ್ತಾ ಇದ್ದೆ. ಈ ಸಲ ತೊಗೊಂಡೇ ಬಿಡೋಣ ಅಂತೇಳಿ ತೊಗೊಂಡೆ. ನೆಕ್ಸ್ಟು ಇದಕ್ಕಿಂತ ಸ್ವಲ್ಪ ದೊಡ್ಡದು ನೋಡೋಣ ಅಂತ ನೋಡಿದೆ, ದೊಡ್ಡ ಸೈಜಲ್ಲಿ ಇರಲಿಲ್ಲ. ಹಾಗಾಗಿ ಪರವಾಗಿಲ್ಲ ಸ್ನೇಹಿತರೆ, ಏನಾದರೂ ಎಲ್ಲ ಸ್ವಲ್ಪ ಕಲಿಸ್ಕೊಳ್ಬೋದು ಈ ರೀತಿಯಾಗಿ ಚೆನ್ನಾಗಿದೆ. ಹಾಗಾಗಿ ಇದೊಂದು ತೊಗೊಂಡು ಬಂದೆ. ನೆಕ್ಸ್ಟು ಇದು ನೀವು ಪ್ಲಾಸ್ಟಿಕ್ ಅಂತ ಅನ್ಸುತ್ತಲ್ವ ನಿಮಗೆ, ಖಂಡಿತವಾಗ್ಲೂ ಪ್ಲಾಸ್ಟಿಕ್ ಅಲ್ಲ ಇದು. ಇದು ಬಂದ್ಬಿಟ್ಟು ಗಾಜಿಂದೇನೆ. ಎಷ್ಟು ಚೆನ್ನಾಗಿದೆ ಅಂದರೆ ವೆಯ್ಟ್ ಏನು ಅಷ್ಟಿಲ್ಲ, ಲೈಟ್ ವೆಯ್ಟ್ ಥರ ಇದೆ, ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಥರ್ಟಿ ರುಪೀಸ್ ಇದೆ, ಆದರೆ ನಮಗೆ ಹತ್ತೊಂಬತ್ತು ರೂಪಾಯಿಗೆ ಬಂದಿದೆ ಸ್ನೇಹಿತರೆ. ಇದರಲ್ಲಿ ನೋಡಿ ಈ ರೀತಿಯಾಗಿ ಇದೆ, ಚೆನ್ನಾಗಿದೆ. ಹಾಗಾಗಿ ನಾನು ಇದು ಸ್ವಲ್ಪ ಅದರಲ್ಲಿ ಇದು ಜಾಮೂನ್ದೆಲ್ಲ ಬರುತ್ತಲ್ವ ಆ ಥರದ್ದು ಇಟ್ಕೊಂಡಿದ್ದೆ, ಅದನ್ನು ತೆಗೆದುಬಿಟ್ಟು, ಯಾಕಂದರೆ ವೆಯ್ಟ್ ಇದೆ ಏನಾದರೂ ಅಂತೇಳಿ ಸುಮ್ಮನೆ ಸ್ವಲ್ಪ ಈ ಥರದ್ದೇ ಪ್ಲಾಸ್ಟಿಕಲ್ಲಿ ಬರುತ್ತಲ್ವ ಅದನ್ನು ತೊಗೊಳ್ಳೋಣ ಅಂತಿದ್ದೆ. ಆದರೂ ಮನಸ್ಸಿರಲಿಲ್ಲ, ಯಾಕಂದರೆ ಪ್ಲಾಸ್ಟಿಕ್ ಅಷ್ಟು ಒಳ್ಳೆಯದಲ್ಲ ಅಂಥೇಳಿ. ಹಾಗಾಗಿ ಹೋದಾಗ ಹಾಗೆ ನೋಡ್ತಾ ಇದ್ದೆ, ಇವು ತೊಗೊಳ್ಳೋಣ ಅಂತ. ಮತ್ತು ಕೈ ಇಟ್ಟು ನನ್ನ ಮಗ ನೋಡಿ ಕೈ ಇಟ್ಬಿಟ್ನ, ಹೇಳ್ದ ಅಮ್ಮ ನೋಡಮ್ಮ ಪಾಟ್ಲಿ ಇದು ಗಾಜಿಂದು ಅಂತೇಳಿ. ಇದು ಇನ್ನೂ ಎರಡು ತೊಗೊಳ್ಳೋಣ, ಒಂದು ನಾಲ್ಕು ಪೀಸು ಅಂತೇಳಿ ನೆಕ್ಸ್ಟ್ ಇನ್ನೊಂದು ಸಲ ಹೋದಾಗ ತೊಗೊಳ್ಳೋಣ ಬಿಡು ಅಂತೇಳಿ. ಯಾವಾಗ ನಾನು ಹೀಗೆ ಮಾಡ್ತೀನಿ ಸ್ನೇಹಿತರೆ, ಹೆಚ್ಚಿಗೆ ಒಂದೇ ಸಲ ನಾವು ದುಡ್ಡು ಕೊಟ್ಟು ತೊಗೊಂಡು ಬರೋದಕ್ಕಿಂತ ಒಂದು ಸಲ ಹೋದಾಗ ಒಂದೆರಡು ಎರಡೇ ತೊಗೊಂಡು ಬಂದರೆ ಚೆನ್ನಾಗಿರುತ್ತಲ್ವ. ಹಾಗಾಗಿ ಹಾಗೆಯೇ ನೆಕ್ಸ್ಟ್ ಇದು ಇದು ಕ್ಯಾಪ್ ನೋಡೇ ಬಿಟ್ಟು ಬರೋಕ್ಕಾಗಲಿಲ್ಲ, ಅಷ್ಟು ಅಟ್ರಾಕ್ಟಿವ್ ಆಗಿದೆ ಅಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದರಲ್ಲೂ ಬ್ಲ್ಯಾಕ್, ಇದರಲ್ಲೂ ಬ್ಲ್ಯಾಕ್ ರೆಡ್, ಇದರಲ್ಲೂ ಬ್ಲ್ಯಾಕ್ ಕಲರ್ದಿದೆ. ಆದರೆ ನನಗೆ ಇದೇ ಇಷ್ಟ ಆಯಿತು, ಹಾಗಾಗಿ ಇದು ತೊಗೊಂಡು ಬಂದೆ. ಇದ್ರದ್ದು ಇಪ್ಪತ್ತು ಇಪ್ಪತ್ತೆರಡು ರೂಪಾಯಿ, ಹದಿಮೂರು ರೂಪಾಯಿಗೆ ಬಂತು. ಇರಲಿ ಅಂತೇಳಿ ಇದೆರಡು ತೊಗೊಂಡು ಬಂದು ಕ್ಯಾಪಿಗೋಸ್ಕರ ತೊಗೊಂಡು ಬಂದಿದ್ದೀನಿ ಅಂದ್ಕೊಳ್ತೀನಿ ಸ್ನೇಹಿತರೆ. ಅಂದರೆ ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ, ಹಾಗಾಗಿ. ನಂತರದಲ್ಲಿ ಇದು ಬಂದುಬಿಟ್ಟು ನನ್ನ ಮಗ ಬಂದುಬಿಟ್ಟು ಅಮ್ಮ ಇದು ತೊಗೊಳ್ಳೋಣ ತೊಗೊಳ್ಳೋಣ ಅಂತೇಳಿ ಅವನಿಗೆ ಇದೆರಡು ನೈಂಟಿ ನೈನ್ ರುಪೀಸಿಗೆ ಎರಡು ಸ್ನೇಹಿತರೆ. ಒಂದು ಇಲ್ಲಿ ಹಾಕಿದ್ದಾರೆ, ಆದರೆ ಎರಡು ಇದು ತೊಗೊಂಡಿದ್ದು ವಿಶಾಲ್ ಮಾರ್ಟಲ್ಲಿ ತೊಗೊಂಡೆ, ಡಿ ಮಾರ್ಟಲ್ಲಿ ತೊಗೊಂಡಿಲ್ಲ. ವಿಶಾಲ್ ಮಾರ್ಟ್ ಯಾಕಂದರೆ ಫುಲ್ ರಶ್ ಆಗಿತ್ತು, ಹಾಗಾಗಿ ನಮಗೆ ಏನು ಬೇಕಿತ್ತು ಅದು ಸ್ವಲ್ಪ ತೊಗೊಂಡು ಹಾಗೆ ಅದ್ರ ಜೊತೆ ಇದು ತೊಗೊಂಡು ಹಾಗೆ ಬಂದುಬಿಟ್ಟು ವಿಶಾಲ್ ಮಾರ್ಟಿಗೆ ಅಲ್ಲೇ ಪಕ್ಕದಲ್ಲಿ ಇದೆ ಅಲ್ವಾ, ಹಾಗಾಗಿ ಅಲ್ಲೇ ಹೋಗ್ಬಿಟ್ಟು ಇದೆರಡು ನೈಂಟಿ ನೈನ್ ರುಪೀಸಿಗೆ ಎರಡು ಬಂತು. ತುಂಬ ಚೆನ್ನಾಗಿ ಕಾಣುತ್ತೆ ಟಿ ವಿ ಹತ್ರ ಎಲ್ಲ ಇಟ್ಟಾಗ ಅಂತೇಳಿ ವಿಡಿಯೋ ಮಾಡೋ ಟೈಮಿಗೂ ಇಟ್ಕೊಳ್ಬೋದು, ಚೆನ್ನಾಗಿರುತ್ತೆ ಅಂತೇಳಿ ಅದೆರಡು ತೊಗೊಂಡು ಬಂದೆ. ಇಷ್ಟೇ ಸ್ನೇಹಿತರೆ, ಇದ್ರ ಜೊತೆಗೆ ಇನ್ನೂ ಏನೇನು ಸ್ವಲ್ಪ ಬೇಕಿತ್ತಲ್ಲ ಅದೆಲ್ಲ ತೊಗೊಂಡು ಬಂದ್ವಿ. ಅದೆಲ್ಲ ಶೇರ್ ಮಾಡ್ಕೊಂಡಿಲ್ಲ, ಆದರೆ ಇದು ಮಾತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದು ಸ್ನೇಹಿತರೆ, ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಕೊಡಿ.